ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ವೆದರ್ ನೀವೇ ನೋಡ್ತಾ ಇದ್ದೀರಾ, ನಾನು ವೀಡಿಯೋ ಹಾಕಿದ್ದೀನಿ ನೋಡಿ ಎಷ್ಟು ಮೋಡ ಇದೆ ಅಂದರೆ ಬೆಳಿಗ್ಗೆ ಹೊರಡಬೇಕೋ ಬೇಡವಾ ಅಂತ ಆಗ್ತಾಯಿತ್ತು. Because ಇವತ್ತು ಸಂಡೇ ಆಗಿದ್ರೂ ನಾನು ಸ್ವಲ್ಪ ಬೇಗ ಬರಬೇಕಾಗಿತ್ತು. ಒಬ್ಬರು ಸ್ಪೆಷಲ್ ಗೆಸ್ಟ್ ಬರ್ತಾ ಇದ್ದಾರೆ, ಸೊ ಅದಕ್ಕೋಸ್ಕರ. ನೋಡಿ ಯಾವ ಥರ ಇದೆ ಅಂತ, ಇಷ್ಟೊಂದು ಮೋಡ ಆಗಿದೆ, ಬಟ್ ಮಳೆ ಬರ್ತಾ ಇಲ್ಲ, ಬರೀ ಗಾಳಿ ಬರ್ತಾ ಇದೆ. ಗಾಳಿನೇ ಇದೆ ತುಂಬ, ಸಿಡ್ಲು ಬರ್ತಾ ಇದೆ ಆ್ಯಂಡ್ ಮಳೆ ಬರೋದು ಕಾಣಿಸ್ತಾ ಇಲ್ಲ. ವೆದರ್ ಅಂತೂ ತುಂಬ ಕ್ರಿಟಿಕಲ್ ಆಗಿದೆ ಬ್ಯಾಂಗ್ಳೂರಲ್ಲಿ ಫಸ್ಟ್ ಆಫ್ ಆಲ್. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಕಲ್ಪವೃಕ್ಷ ನೋಡಬೇಕು ಅಂತ ಹೇಳ್ತಾರೆ, ನಮ್ಮ ಮನೆ ಪಕ್ಕನೇ ಇದೆ. ಸೊ ಅದನ್ನು ನೋಡ್ತಾ ಇದ್ದೀನಿ ಆ್ಯಂಡ್ ನಿಮಗೂ ತೋರಿಸ್ತಾ ಇದ್ದೀನಿ, ಸೊ ನೋಡ್ಕೊಳ್ಳಿ. ಸೊ ಇದೆಲ್ಲ ಆದ ನಂತರ ನಾನು ಒಂದು ಟೊಮ್ಯಾಟೊ ಗಿಡನ ಹಾಕಿದ್ದೆ. ಸೊ ಅದು ಬಂದಿದೆ, ಚೆನ್ನಾಗಿ ಬಂದಿದೆ. ಅದು ಈ ಗಾಳಿಗೆ ನಿಲ್ಲುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಬಟ್ ಅದಕ್ಕೇನು ನಾನು ಕೋಲಿಟ್ಟು ಅದಕ್ಕೆ ಕಟ್ಟಿಲ್ಲ ಏನು ಕೂಡ ಇನ್ನು. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಆ್ಯಂಡ್ ಎಸ್, ನಾನು ಆಫೀಸ್ಗೆ ಹೊರಡುವಂಥ ಟೈಮ್ ಆ್ಯಂಡ್ ಬರ್ತಾ ಇದ್ದೀನಿ ಆಫೀಸ್ಗೆ. ಸೊ ಎಸ್, ಇವತ್ತಿನ ವೆದರ್ಗೆ ನಾನು ಮಾಸ್ಕ್ ಹಾಕ್ಕೊಂಡಿದ್ದೀನಿ ಆ್ಯಂಡ್ ನನಗೆ ಡಸ್ಟ್ ಅಲರ್ಜೀಸ್ ಬೇಗ ಆಗೋದು, ಸೊ ಅದಕ್ಕೋಸ್ಕರ. ಸೊ ಇವತ್ತಿನ ಟಾಪಿಕ್ ಏನಂದರೆ ವೆರಿ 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 ಕ್ರಿಟಿಕಲ್ ಆಗಿರುವಂಥ ಟಾಪಿಕ್. ನಾನು ನೋಡಿದ ಪ್ರಕಾರ ಯೂಟ್ಯೂಬಲ್ಲಿ, ಇನ್ಸ್ಟಾದಲ್ಲಿ ಎಲ್ಲ ಕಡೆನೂ ಇದೇ ನ್ಯೂಸ್ ಹೋಗ್ತಾ ಇದೆ ಗುರು. ಏನಂದರೆ ಮದುವೆ ಎಲ್ಲರಿಗೂ ಗೊತ್ತಿರ್ಬೋದು, ಮದುವೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ನಮ್ಮ ಲೈಫಲ್ಲಿ. ಆ್ಯಂಡ್ ಮದುವೆಗೋಸ್ಕರ ನಾವು ಎಷ್ಟು ಖರ್ಚು ಮಾಡ್ತಾ ಇರ್ತೀವಿ. ಆ್ಯಂಡ್ ಆ ಮದುವೆ ಅನ್ನೋದೊಂಥರ ಡ್ರೀಮ್ ಆಗಿರುತ್ತೆ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ. ಸೊ ನಮ್ಮ ತಂದೆ ತಾಯಿ ಆಗಿರ್ಬೋದು. ಆ್ಯಂಡ್ ಈ ಮಾಡರ್ನ್ ಜನ್ರೇಷನಲ್ಲಿ ನೀವು ನೋಡ್ತಾ ಇರ್ಬೋದು, ರಿಜಿಸ್ಟರ್ ಮ್ಯಾರೇಜ್ ಆಗ್ತಾರೆ, ಅದು ಒಂದು ಪಾರ್ಟ್ ಬೇರೆ. ಬಟ್ ನಮ್ಮ ಒಬ್ಬ ತಂದೆ ತಾಯಿ ಅಂದ್ಕೊಂಡಿರೋರು ಅವರು ನಮ್ಮ ಮದುವೆಗೋಸ್ಕರ ಎಷ್ಟು ಇನ್ವೆಸ್ಟ್ ಮಾಡ್ತಾರೆ ಆ್ಯಂಡ್ ಎಷ್ಟು ಇನ್ವೆಸ್ಟ್ ಮಾಡಿರ್ತಾರೆ ನಮ್ಮ ಮದುವೆಗೆ ಅನ್ನೋದು ಒಂದು ನಾವು ತಲೆಯಲ್ಲಿ ಇಟ್ಕೋಬೇಕು. ಎಸ್, ಈ ನಿಮ್ಮ ನಾನು ಇಷ್ಟು ಹೇಳಿದಾಗ ನಿಮ್ಗೆ ಗೊತ್ತಾಗ್ಬೋದು ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಯಾ ಒಂದು ಎರಡು ಮೂರು ದಿನದ ಹಿಂದೆ ಹಾಸನದಲ್ಲಿ ಒಂದು, ಎಲ್ಲೂ ದೂರ ಅಲ್ಲ, ನಮ್ಮ ಹಾಸನದಲ್ಲೇ. ಸೊ ಒಂದು ಹುಡುಗಿ ಇನ್ನೇನು ತಾಳಿ ಕಟ್ಟಬೇಕು ಅನ್ನೋ ಅಷ್ಟರಲ್ಲಿ ನನಗೆ ಮದುವೆ ಬೇಡ ಅಂತ ಹೇಳಿ ಆ್ಯಂಡ್ ಅವಳು ಅಟ್ ಲಾಸ್ಟ್ ಟೈಮಿಗೇ ರಿಲೇಷನ್ಶಿಪ್ಪಲ್ಲಿದ್ದಾಳೆ ಅಂತ ಹೇಳಿದ್ದಾಳೆ. ಸೊ ಇಲ್ಲಿ ಅವಳದು ತಪ್ಪು ಇದೆ ಆ್ಯಂಡ್ ತಂದೆ ತಾಯಿದು ತುಂಬ ತಪ್ಪು ಇದೆ. ಯಾಕಂದರೆ ತಂದೆ ತಾಯಿ ಆದವರು ಮಕ್ಕಳ ಒಂದು ಇಷ್ಟಗಳನ್ನ ಏನು ಅಂತ ಕೇಳಬೇಕಾದ ಕರ್ತವ್ಯ ತಂದೆ ತಾಯಿಗಿರುತ್ತೆ. ನಾನೇನಷ್ಟು ದೊಡ್ಡೋಳಲ್ಲ ಇದನ್ನೆಲ್ಲ ಹೇಳೋದಕ್ಕೆ, ಬಟ್ ನನ್ನ ಪ್ರಕಾರ, ನನ್ನ ಅನಿಸಿಕೆಯ ಪ್ರಕಾರ, ಸೊ ಊರಿನ ಜನಗಳು ಏನು ಮಾತಾಡ್ತಾರೆ ಅದನ್ನು ತಲೆ ಕೆಡಿಸ್ಕೋಬೇಡಿ. ಯಾಕಂದರೆ ಜನಗಳು ಇರೋದೇ ಮಾತಾಡೋದಕ್ಕೆ. ಯಾರೋ ಒಬ್ಬರು ನಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ನಾವು ಸುಮ್ಮನೆ ಇರಬೇಕಷ್ಟೇ. ಅಟ್ಲೀಸ್ಟ್ ಅವ್ರು ಮಾತಾಡ್ತಾ ಇದ್ದಾರಲ್ವ ಅಂತ. ಊರಿನ ಜನಗಳ ಬಗ್ಗೆ ನಿಜವಾಗ್ಲೂ ನಾನಂತೂ ತಲೆನೇ ಕೆಡಿಸ್ಕೊಳ್ಳಲ್ಲ. ನನ್ನ ಊರಿನ ಜನಗಳ ಬಗ್ಗೆ ನಾನಂತೂ ತಲೆನೇ ಕೆಡಿಸ್ಕೊಳ್ಳಲ್ಲ, because ನನಗೆ ಹೇಗೆ ಏನು ಅಂತ ನಮ್ಮ ಊರವ್ರು ಏನು ಅಂತ ನನಗೆ ಗೊತ್ತಿದೆ, ಬರೀ ಕಚ್ಚಡಗಳೇ ಇರೋದು. ಸೊ let it be, ಅದು ವಿಷಯ ಬೇಡ. ಆ್ಯಂಡ್ ಎಸ್, ಈ ಹುಡುಗಿ ವಿಷಯದಲ್ಲಿ ಅವ್ರ ತಂದೆ ತಾಯಿ ಫಸ್ಟ್ ಆಫ್ ಆಲ್ ಅವಳನ್ನ ಕೇಳಬೇಕಿತ್ತು, ನಿನಗೆ ಈ ಮದುವೆ ಇಷ್ಟ ಇದೆಯಾ ಅಥವಾ ನಿನ್ನ ಮನಸ್ಸಲ್ಲಿ ಯಾರಾದರೂ ಇದ್ದಾರಾ? ಸೊ ತಂದೆ ತಾಯಿ ಅನ್ನೋರು ಯಾವತ್ತು ಮಕ್ಕಳಿಗೆ ಫ್ರೆಂಡ್ಸ್ ಆಗಿರಬೇಕು ಹೊರತು ದುಶ್ಮನಿ ಆಗಿರಬಾರ್ದು ಯಾವತ್ತು. ಆ್ಯಂಡ್ ಎಸ್ಪೆಷಲಿ ಒಂದು ತಂದೆ ಮಗಳು ಅಂತ ಬಂದಾಗ ತಂದೆಯ ಪ್ರಾಮುಖ್ಯತೆ ತುಂಬ ಇರುತ್ತೆ ಅಲ್ಲಿ ಮಗಳಿಗೂ ಮಗಳಿಗೋಸ್ಕರ. ಸೊ ಅದನ್ನು ಪೇರೆಂಟ್ಸ್ಗಳು ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಬೇಕು ಫಸ್ಟ್ ಆಫ್ ಆಲ್. ಆ್ಯಂಡ್ ಹುಡುಗಿದು ತಪ್ಪಿದೆ, ಹುಡುಗಿ ಫಸ್ಟ್ ಹೇಳಬೇಕಿತ್ತು, ಏನೇ ಆಗಲಿ ಏನೇ ಹೋಗಲಿ, ಬಟ್ ಅವಳು ಇಷ್ಟಪಟ್ಟಿದ್ದಾಳೆ ಅಂದರೆ ಅದನ್ನು ಹೇಳಬೇಕಿತ್ತು ಅವಳು. ಬಟ್ ಅವಳು ಹೇಳಲಿಲ್ಲ, ಅಟ್ ಲಾಸ್ಟ್ ಟೈಮಲ್ಲಿ ಹೇಳಿದ್ದಾಳೆ. ಇದು ನೋಡಿದ್ರೆ ಎರಡು ಕಡೆಯಿಂದ ತಪ್ಪಿದೆ. Because ಹುಡುಗನೂ ಕೇಳಬೇಕಿತ್ತು, ನಿನ್ನ ಮನಸ್ಸಲ್ಲಿ ಯಾರಾದ್ರು ಇದ್ದಾರಾ ಹೇಳು ಅಂತ ಕೇಳಬೇಕಿತ್ತು. ಅವ್ರು ಕೇಳಿದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಹೆದರ್ಕೊಂಡು ಹುಡುಗಿ ಹೇಳಲಿಲ್ವೋ ಅದೊಂಥರ ಬೇರೆ ಬರುತ್ತೆ. ಸೊ ತಂದೆ ತಾಯಿ ಇಷ್ಟದಂತೆ ಮಕ್ಕಳಿರೋದಲ್ಲ, ಫಸ್ಟ್ ಆಫ್ ಆಲ್ ಮಕ್ಕಳ ಇಷ್ಟ ಏನು ಅದರಂತೆ ತಂದೆ ತಾಯಿ ನಡ್ಕೋಬೇಕು, ಇದು ನನ್ನ ಪಾಲಿಸಿ. ಸೊ ಈವನ್ ನನ್ನ ವಿಷಯದಲ್ಲೂ ಅದೇ ಥರನೇ. ನನ್ನ ವಿಷಯದಲ್ಲಿ ಕೆಲವೊಂದು ವಿಷಯಗಳಲ್ಲಿ ನಾನು ನನ್ನದೇ ಆದಂಥ ನಿರ್ಧಾರ ತೊಗೊಂಡ್ಬಿಡ್ತೀನಿ. ಯಾಕಂದರೆ this is my life, ನನಗೆ ಲೈಫ್ ಇದೆ. ಆಬ್ವಿಯಸ್ಲಿ ತಂದೆ ತಾಯಿ ಹೇಳಿದ್ದನ್ನು ಕೇಳಬೇಕು, ಕೇ ಹೇಳ್ತಾರೆ, ಬಟ್ ನಮಗೆ ಅಂತ ಒಂದು ಲೈಫ್ ಇರುತ್ತಲ್ವ, ತಂದೆ ತಾಯಿನೂ ಇಂಪಾರ್ಟೆಂಟೇ, ನಮ್ಮ ಲೈಫು ಇಂಪಾರ್ಟೆಂಟೇ. ಸೊ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನಾವು ಈ ಒಂದು ಕೆಲಸನ ಮಾಡಬೇಕಿದ್ರೆ ಅದನ್ನು ಸೊ ಯೋಚನೆ ಮಾಡಿ ಕಾಲಿಡೋದು ಇದರಲ್ಲಿ ತುಂಬ ಪ್ರಾಮುಖ್ಯತೆ ತೋರಿಸ್ತಾ ಇದೆ ಅಂತ ನನ್ನ ನನಗನ್ನಿಸ್ತು. ನನ್ನ ಪ್ರಕಾರ ಈ ಥರ ಅಂತ ಅನ್ನಿಸ್ತು ನನಗೆ. ಆ ವೀಡಿಯೋಸ್ ಆಗಲಿ, ಆ ಕೊನೆ ಕ್ಷಣದಲ್ಲಿ ಅವಳು ಬೇಡ ಅಂತ ನಿರಾಕರಿಸುವಾಗ ಅವಳ ತಾಯಿನೋದು ಯಾರು ಅಂತ ಗೊತ್ತಿಲ್ಲ, ಬಟ್ ಅವಳಿಗೆ ಕಿವಿಯಲ್ಲೇನೋ ಹೇಳ್ತಾರೆ. ಸೊ ಇದನ್ನೆಲ್ಲ ನೋಡಿದಾಗ ನನಗನ್ಸೋ ಒಂದು ಕಟ್ಟೆ ಕಡೆಯ ಪ್ರಶ್ನೆ ಏನಪ್ಪ ಅಂದರೆ, ಇವಳು ಯಾಕೆ ಮೊದಲೇ ಹೇಳಲಿಲ್ಲ? ಏನಾದರೂ ಆಗಲಿ, let it be, ಏನಾದರೂ ಆಗಲಿ, ಅವಳಿಗೆ ಬೆದರಿಕೆ ಬರಲಿ, ಮೇ ಬಿ ಬೆದರಿಕೆ ಇತ್ತೋ ಏನೋ ಅಂತ ಗೊತ್ತಿಲ್ಲ, ಬಟ್ ಏನೇ ಆಗಲಿ she should tell ಅಲ್ವಾ. ಫಸ್ಟಿಗೆ ಅವಳು ಹೇಳಬೇಕು ಏನು ವಿಷಯ ಇದೆ, ನನ್ನ ಲೈಫಲ್ಲಿ ಏನು ಆಗ್ತಾ ಇದೆ ಏನು ಅಂತ ಎಲ್ಲನೂ ಒಂಥರ ಫ್ರೆಂಡ್ಸ್ ಥರ ಇರಬೇಕು. ನಿಜವಾಗ್ಲೂ ಹೇಳಬೇಕಂದ್ರೆ ಪೇರೆಂಟ್ಸ್ಗಳು ಯಾವತ್ತೂ ಮಕ್ಕಳನ್ನು ಹಾರ್ಷಾಗಿ ಇಟ್ಕೋಬಾರ್ದು, ಫ್ರೆಂಡಾಗೇ ಇಟ್ಕೋಬೇಕು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಫ್ರೆಂಡ್ಶಿಪ್ಪಲ್ಲೇ ಇಟ್ಕೊಳ್ಳಿ ಮಕ್ಕಳನ್ನು. ಅವ್ರಿಗೆ ಚಿಕ್ಕದ್ರಿಂದನೂ ಎಷ್ಟು ಬೇಕೋ ಅಷ್ಟೇ ಇರಬೇಕು. ಆ್ಯಂಡ್ ಅವರ ಎಜುಕೇಷನು, ಅವ್ರ ಲೈಫು ಅದನ್ನು ನೋಡ್ಕೋಬೇಕಾಗುತ್ತೆ. ತೀರಾಗಿ ಹೋಗಬಾರ್ದು, because ತೀರಾ ಆದರೆ ಏನಾಗುತ್ತೆ ಅಂತ ನಿಮಗೇನೆ ಗೊತ್ತಲ್ವ ಗೈಸ್. ಸೊ ಅದಕ್ಕೋಸ್ಕರ ತುಂಬ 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 ವೈರಲ್ ಆಗಿರೋವಂಥ ಒಂದು ವಿಷಯ ಇದು ಅಟ್ ಪ್ರೆಸೆಂಟಾಗಿ. ಆ್ಯಂಡ್ ಇವಾಗ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ ವೀಡಿಯೋಗೆ, ಬಟ್ ತುಂಬ ಡಿಸ್ಟರ್ಬೆನ್ಸ್ ಇದೆ ಗೈಸ್, because ನಾನು ಹೊರಗಡೆ ಇದ್ದೀನಿ ಆ್ಯಂಡ್ ತುಂಬ ಗಾಳಿ ಬೀಸ್ತಾ ಇದೆ. ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಆಗಿರೋದ್ರಿಂದ ಗಾಳಿ ಬೀಸುವಾಗ ಏನೆಲ್ಲ ಸೌಂಡ್ಸ್ ಬರುತ್ತೆ ಅಂತ ನಿಮಗೇನೆ ಗೊತ್ತಿರುತ್ತಲ್ವ. ಎಸ್, ಸೊ ನಾನು ಈ ಥರ ಮಾಡ್ತಾಯಿದ್ದೀನಿ ಅಂತ ನಿಮಗೆ ವೀಡಿಯೋದಲ್ಲಿ ಮಂಗ್ ಮಂಗನ ಥರ ಆಡ್ತಾ ಇರ್ತೀನಿ. ಯಾಕಂದರೆ ನಾನು ಬೆಳಗ್ಗೆ ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ಬೇಗ ಬಂದಿದ್ದೀನಿ ಆ್ಯಂಡ್ ಏನೋ ಮೈಂಡ್ ರಿಫ್ರೆಶ್ ಆಗಲಿ ಅಂತ ಸಾಂಗ್ ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ನನ್ನಷ್ಟಕ್ಕೆ ನಾನೇ ಅದನ್ನು ಎಂಜಾಯ್ ಮಾಡ್ತಾಯಿದ್ದೀನಿ. ಹೋಪ್.
ಎಲ್ಲರಿಗೂ ನಾನು ಹೇಳೋದಿಷ್ಟೇ, ಇರೋ ಅಷ್ಟು ದಿನ ನಾವು ಚೆನ್ನಾಗಿರಬೇಕು ಅಷ್ಟೇ ನಾನು ಹೇಳೋದು. ನಾವು ಬಂದಿರೋದು ಟೆಂಪ್ರವರಿ ಆ್ಯಂಡ್ ನಾವು ಯಾವಾಗ ಹೋಗ್ತೀವಿ, ನಾವು ಯಾವಾಗ ಇರ್ತೀವಿ, ನಮ್ಗೆ ಯಾವಾಗ ಡೆಡ್ಲೈನ್ ಬರುತ್ತೆ ಅಂತ ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ಲಾಸ್ಟ್ ಟೈಮ್ ನಾನು ವೀಡಿಯೋ ಹಾಕಿದ್ದೆ ರಾಕೇಶ್ ಪೂಜಾರಿ ಅವ್ರದ್ದು. ಸೊ ಆವಾಗಲೂ ಹಾಗೇನೆ ನನಗೇನು ಅನ್ನಿಸ್ತು ಅಂದರೆ, ಇದೊಂದು ದೇವರಿಗೆ ನಾವು ಒಂದು ತೃಣಕ್ಕೆ ಸಮಾನ ಅಷ್ಟೇ, ತೃಣಕ್ಕೆ ಸಮಾನ ನಾವು ಅಷ್ಟೇ. ಒಂದು ಹುಲ್ಲು ಕಡ್ಡಿ ಅಲ್ಗಾಡಿದ್ರೆ ಯಾವ ಥರ ಆಗುತ್ತೆ ಅದೇ ಥರ ನಮ್ಮ ಜೀವನ. ಸೊ ಇಷ್ಟೇ ನಾನು ಹೇಳೋಕ್ಕೆ ಬಂದಿರೋದೇನೆಂದರೆ, ಈ ವಿಷಯ ತುಂಬ ವೈರಲ್ ಆಗಿದೆ ಆ್ಯಂಡ್ ಈ ವಿಷಯದ ಬಗ್ಗೆ ನಾನು ಯಾಕೆ ವೀಡಿಯೋ ಮಾಡಬಾರ್ದು ಅಂತ ನನಗನ್ನಿಸ್ತು. ನನ್ನ ಒಪಿನಿಯನ್ ಏನು ಅದನ್ನು ನಾನು ಯಾಕೆ ಹಂಚ್ಕೋಬಾರ್ದು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ವೀಡಿಯೋಸ್ ಹಾಕದೆ ಆಲ್ಮೋಸ್ಟು ತ್ರೀ ಡೇಸ್ ಆಯಿತು ಅನಿಸುತ್ತೆ, ನಾನು ವೀಡಿಯೋಸ್ ಯಾವುದೂ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Do subscribe and support ಮಾಡಿ ಎಲ್ಲರೂ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ತುಂಬ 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 thanks ನನ್ನ ವೀಡಿಯೋ ನೋಡ್ತಿರೋದಕ್ಕೆ. ಇದೇ ಥರ ಕಂಟೆಂಟ್ಸ್ ಜೊತೆ ಬರ್ತಾ ಇರ್ತೀನಿ. And take care, bye bye.